ಎಲ್ಲರಿಗೂ ನಮಸ್ಕಾರ. Bookish life YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎ ಆರ್ ಮಣಿಕಾಂತ್ ರವರ ಮತ್ತೊಂದು ಕತೆ ಹೇಳ್ತೀನಿ ನೋಡಿ. ಇದು ಲವ್ ಸ್ಟೋರಿ. ನಮ್ಮ ಸ್ಟೋರಿಯ ಹೀರೋಯಿನ್ ಶಾಂತಲಾ. ಶಾಂತಲಾ ಬೆಂಗಳೂರು ಹುಡುಗಿ. ಅಪ್ಪ ಅಮ್ಮ ತೋರಿಸಿದ ಹುಡುಗನ್ನೇ ಮದುವೆಯಾಗಿ ಈಗ ಅವರಿಗೆ ಇಪ್ಪತ್ನಾಲ್ಕು ವರ್ಷದ ಮಗ ಇದ್ದಾನೆ. ಡಿಗ್ರಿ ಮುಗಿಸಿ ರ್ಯಾಂಕ್ ಕೂಡ ಪಡೆದಿರ್ತಾನೆ. ಈ ಸುದ್ದಿ ಟಿವಿಲಿ, ಪೇಪರ್ನಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬಿಡುತ್ತೆ. ಶಾಂತಲಂಗ್ ಇದನ್ನೆಲ್ಲ ನೋಡಿ ಹೆಮ್ಮೆಯೋ ಹೆಮ್ಮೆ. ಆದ್ರೆ ಅವಳ ಯಜಮಾನ್ರು ಎಲ್ಲದನ್ನೂ ಕೂಲಾಗಿ ತಗೋತಾರೆ. ಈ ಖುಷಿನ ಯಾರತ್ರ ಹೇಳೋಣ ಅನ್ಕೊಳ್ಳುವಾಗ ಶಾಂತಲಾಗೆ ಅವನು ನೆನ್ಪಾಗ್ತಾನೆ. ಅವನು ಅಂದ್ರೆ ಶಾಂತಲನ ಹಳೇ ಬಾಯ್ ಫ್ರೆಂಡ್. ಅವನ ಹೆಸರು ಕೂಡ ಶಾಂತಲಂಗ್ ಗೊತ್ತಿರಲ್ಲ. ಅವನಿಗೆ ಯಾವಾಗ್ಲೂ ಸ್ಟುಪಿಡ್ ಅಂತಿರ್ತಾಳೆ, ಅವನು ಇವಳನ್ನ ಸ್ವೀಟಿ ಅಂತ ಕರಿತಾ ಇರ್ತಾನೆ. ಇವರಿಬ್ರಿಗೂ ಟೆಲಿಫೋನ್ ಇಂದ ಪರಿಚಯ ಆಗಿರುತ್ತೆ. ಶಾಂತಲಾಗೆ ಒಂದು ರಾಂಗ್ ನಂಬರ್ ಕಾಲ್ ಬಂದಿರುತ್ತೆ. ಹೆಲೋ ಅನ್ನೋಷ್ಟ್ರಲ್ಲಿ ಕಾಲ್ ಕಟ್ ಮಾಡ್ತಾ ಇರ್ತಾರೆ. ಹೀಗೆ ಒಂದ್ ಎರಡ್ ಮೂರ್ ಸಲ ಆಗುತ್ತೆ. ಆಮೇಲೆ ಆ ಕಡೆಯಿಂದ ಒಂದ್ ಹುಡುಗ ಹೆಲೋ ಸ್ವೀಟಿ ಅಂತಾನೆ. ಅದಕ್ಕೆ ಶಾಂತಲಾ ಸ್ಟುಪಿಡ್ ಅಂತ ಚೆನ್ನಾಗಿ ಬೈತಾಳೆ. ಎರಡ್ ನಿಮಿಷ ಬೈದು ಸುಸ್ತಾಗ್ಬಿಡ್ತಾಳೆ. ನಾಲ್ಕ್ ದಿನ ಬಿಟ್ಟು ಮತ್ತೆ ಕಾಲ್ ಮಾಡ್ತಾರೆ. ಶಾಂತಲಾ ಹಲೋ ಅಂತಿದ್ದಂಗೆ, ನಾನ್ ಕಣ್ರಿ ಸ್ಟುಪಿಡು, ನಿಮ್ ಹೆಸ್ರೇನ್ರಿ ಅಂತಾನೆ. ಶಾಂತಲಾ ಏನೂ ಹೇಳೋದೇ ಇಲ್ಲ. ಇರ್ಲಿ ಬಿಡ್ರಿ, ನಾನ್ ನಿಮ್ಮನ್ನ ಸ್ವೀಟಿ ಅಂತಾನೆ ಕರಿತೀನಿ ಅಂತಾನೆ. ನೀವು ರಿಯಲಿ ಸ್ವೀಟ್ ಕಣ್ರಿ ಅಂದಾಗ ಶಾಂತಲಂಗೆ ತುಂಬಾ ಖುಷಿಯಾಗ್ಬಿಡತ್ತೆ. ಅವತ್ತಿಂದ ಶುರು ಆಯ್ತು ಈ ಫೋನ್ ಮಾಡೋದು, ಹರಟೆ ಹೊಡೆಯೋದು, ಈ ಕಡೆಯಿಂದ ಶಾಂತಲಾ ಹಾಡು ಹೇಳೋದು, ಆ ಕಡೆಯಿಂದ ಅವನು ಹೊಗಳೋದು, ಇವೆಲ್ಲವೂ ದಿನದ ಹವ್ಯಾಸನೇ ಆಗೋಯ್ತು. ಶಾಂತಲನಿಗೆ ಪ್ರೀತಿ ಹೇಳೋಣ ಅಂದ್ರೆ ಭಯ. ಹುಡುಗ ಬೇರೆ ಜಾತಿಯವನಾಗಿದ್ರೆ, ಸಖತ್ ಕುರುಪಿಯಾಗಿದ್ರೆ, ಅಥವಾ ನನಗಿಂತ ಕುಳ್ಳ ಆಗ್ಬಿಟ್ಟಿದ್ರೆ, ಅಥವಾ ತುಂಬಾ ಚೆನ್ನಾಗಿದ್ದು ನನ್ನನ್ನೇ ರಿಜೆಕ್ಟ್ ಮಾಡ್ಬಿಟ್ರೆ, ಪ್ರಪೋಸ್ ಎಲ್ಲ ಮಾಡೋದ್ ಬೇಡ, ಇನ್ ಮುಂದೆ ಚೆನ್ನಾಗಿ ಓದೋಣ ಅಂತ ಶಾಂತಲಾ ಮುಂದಿನ ವಿದ್ಯಾಭ್ಯಾಸಕ್ಕೆ ಮದ್ರಾಸಿಗೆ ಹೋಗೋ ಯೋಚನೆ ಮಾಡ್ತಾಳೆ. ಅದನ್ನ ಸ್ಟುಪಿಡ್ಗೂ ಫೋನಲ್ಲಿ ಹೇಳ್ತಾಳೆ. ಅವನು ಬೇಜಾರ್ದಿಂದಲೇ ಬೆಸ್ಟ್ ಆಫ್ ಲಕ್ ಹೇಳಿ, ಸ್ವೀಟಿ ಇದು ನನ್ನ ಪರ್ಸನಲ್ ನಂಬರ್, ಮದ್ರಾಸ್ಗೆ ಹೋದ್ಮೇಲೆ ಪ್ಲೀಸ್ ಕಾಲ್ ಮಾಡು ಅಂತಾನೆ. ಹ್ಞೂ ಅಂದಿದ್ದ ಶಾಂತಲಾ ಕಾಲ್ ಮಾಡೋದೇ ಇಲ್ಲ. ಆ ನಂತರ ಸಾಫ್ಟ್ವೇರ್ ಇಂಜಿನಿಯರ್ ಗಂಡನ ಜೊತೆ ಮದುವೆನೂ ಆಗುತ್ತೆ. ಆದ್ರೆ ಸ್ಟುಪಿಡ್ ಅವಾಗವಾಗ ನೆನ್ಪಾಗ್ತಾ ಇರ್ತಾನೆ. ಶಾಂತಲನ ಗಂಡ ತುಂಬಾ ಸೈಲೆಂಟ್ ಪರ್ಸನ್. ಇವಳಿಗೆ ಒಂದು ದಿನನೂ ನೀನು ಸುಂದರವಾಗಿದ್ಯಾ ಅಂತ ಹೊಗಳೇ ಇರಲ್ಲ, ಹಾಡು ಕೂಡ ಒಂದು ದಿನನೂ ಕೇಳಿರಲ್ಲ. ಈಗ ಮಗ ರ್ಯಾಂಕ್ ಬಂದಿರೋ ವಿಷಯನ ಸ್ಟುಪಿಡ್ಗೆ ಹೇಳೋಣ ಅಂತ ಪರ್ಸನಲ್ ಡೈರಿ ಇಂದ ನಂಬರ್ ತಗೊಂಡು ಕಾಲ್ ಮಾಡ್ತಾಳೆ. ಈ ಕಡೆಯಿಂದ ಶಾಂತಲಾ ಹೆಲೋ ಅಂದ ತಕ್ಷಣನೇ ಹೆಲೋ ಸ್ವೀಟಿ ಅಂತ ಹೇಳ್ಬಿಡ್ತಾನೆ. ಅವನ ವಾಯ್ಸಲ್ಲಿ ಅದೇ ಹಳೆ ಪ್ರೀತಿ ಶಾಂತಲಾನಿಗೆ ಕಾಣಿಸುತ್ತೆ. ತನ್ನ ಜೀವನದಲ್ಲಿ ಆಗಿದ್ದನ್ನೆಲ್ಲ ಹೇಳ್ತಾಳೆ. ಅವನು ಕೂಡ ಹೇಳ್ತಾನೆ, ನನಗೂ ಮದುವೆ ಆಯ್ತು, ನನಗೂ ಒಬ್ಬ ಮಗ ಇದ್ದಾನೆ ಅಂತ ಹೇಳ್ತಾನೆ. ಆಮೇಲೆ ಶಾಂತಲನಿಗೆ ಭಯ ಶುರುವಾಗತ್ತೆ. ನನ್ನ ಗಂಡನಿಗೇನಾದ್ರೂ ಗೊತ್ತಾಗ್ಬಿಟ್ರೆ ಅನ್ಸೋಕೆ ಶುರು ಆಗತ್ತೆ. ಆದ್ರೂ ಮತ್ತೊಂದಿನ ಕಾಲ್ ಮಾಡ್ತಾಳೆ ನಮ್ ಶಾಂತಲಾ. ನಾನು ನಿನ್ನ ಪ್ರೀತಿ ಮಾಡ್ತಿದ್ದೆ, ಆದ್ರೆ ಹೇಳ್ಕೊಳಕ್ಕಾಗಿಲ್ಲ, I am sorry. ಹಾಗೆ ತನ್ನ ಗಂಡನ ಬಗ್ಗೆ ಎಲ್ಲದನ್ನೂ ಹೇಳ್ತಾಳೆ. ಅದಕ್ಕೆ ಅವನು be cool, take it easy ಅಂತ ಹೇಳ್ಬಿಡ್ತಾನೆ. ಇವಳಿಗೆ ತುಂಬಾ ಸಮಾಧಾನ ಅನ್ಸ್ಬಿಡತ್ತೆ, ತುಂಬಾ ಖುಷಿನೂ ಆಗುತ್ತೆ. ಈ ಖುಷಿ ಮಧ್ಯದಲ್ಲೇ ಅವಳಿಗೊಂದು ಕೆಟ್ಟ ಸುದ್ದಿ ಬಂದ್ಬಿಡತ್ತೆ. ಅದೇನಂದ್ರೆ ಶಾಂತಲನ ಗಂಡನಿಗೆ ಆಕ್ಸಿಡೆಂಟ್ ಆಗಿ ಅವ್ರು ಅಲ್ಲೇ ತೀರ್ ಹೋಗಿರ್ತಾರೆ. ಇದರಿಂದ ಶಾಂತಲನ ಮನ್ಸಿಗೆ ತುಂಬಾ ನೋವಾಗುತ್ತೆ. ನಾನೆಲ್ಲೋ ಗಂಡನಿಗೆ ದ್ರೋಹ ಮಾಡ್ದೆ ಅಂತ ತುಂಬಾ ನೊಂದ್ಕೊಂತಾಳೆ.
ಇನ್ಯಾವತ್ತೂ ಸ್ಟುಪಿಡ್ಗೆ ಫೋನೇ ಮಾಡಬಾರ್ದು ಅಂತ ಫೋನೇ ಮಾಡೋದಿಲ್ಲ. ಅವನು ಕೂಡ ಕಾಲ್ ಮಾಡೋದೇ ಇಲ್ಲ. ಮುಂದೆ ಮಗ ಒಂದು ಸುಂದರವಾದ ಹುಡುಗಿನ ಮದುವೆ ಆಗ್ತಾನೆ. ಅವರಿಗಾಗಿ ರೂಮ್ನ ಬಿಟ್ಕೊಡೋಣ ಅಂತ ಶಾಂತಲಾ ಕ್ಲೀನ್ ಮಾಡೋಕೆ ಹೋಗ್ತಾಳೆ. ಅಲ್ಲಿ ಅವಳ ಗಂಡನ ಡೈರಿ ಸಿಗುತ್ತೆ. ಅದರಲ್ಲಿ ಮುದ್ದಾದ ಅಕ್ಷರದಿಂದ ಹೀಗೆ ಬರೆದಿತ್ತು, wrong number sweetie two six five seven nine seven eight ಅಂತ ಬರೆದಿತ್ತು. ನೋಡಿ ಫ್ರೆಂಡ್ಸ್, ನಮಗೆ ದೇವರು ನಮಗೇನ್ ಬೇಕೋ ಅದನ್ನೇ ಕೊಟ್ಟಿರ್ತಾನೆ. ನಾವು ಅದನ್ನ ಇನ್ನೊಂದು ಕಡೆ ಹುಡುಕೋ ಪ್ರಯತ್ನ ಮಾಡ್ತೀವಿ. ಹಾಗೆಲ್ಲ ಮಾಡೋ ಬದಲು ನಮ್ಮ ಪಾರ್ಟ್ನರ್ ಜೊತೆ ನಾವು ಖುಷಿಯಾಗಿ ಬಾಳೋಣ. Thank you.